ರಾಣಿ ಲಕ್ಷ್ಮೀಬಾಯಿ ಭಾರತದ ಇತಿಹಾಸದಲ್ಲಿನ ಅತ್ಯಂತ ಧೈರ್ಯಶಾಲಿ ಮಹಿಳೆಯರಲ್ಲಿ ಒಬ್ಬರು. ಅವರು 1828ರಲ್ಲಿ ಜನಿಸಿದರು. ಅವರ ಬಾಲ್ಯದ ಹೆಸರು ಮಣಿಕರ್ಣಿಕಾ. ಅವರನ್ನು ಪ್ರೀತಿಯಿಂದ ಮನು ಎಂದು ಕರೆಯಲಾಗುತ್ತಿತ್ತು. ಮನು ಬಾಲ್ಯದಲ್ಲೇ ಧೈರ್ಯವಂತೆಯಾಗಿದ್ದರು. ಅವರು ಕುದುರೆ ಸವಾರಿ, ಕತ್ತಿಯುದ್ಧ ಮತ್ತು ಧನುರ್ವಿದ್ಯೆ ಕಲಿತರು. ಆ ಕಾಲದಲ್ಲಿ ಹುಡುಗಿಯರು ಇಂತಹ ವಿದ್ಯೆಗಳನ್ನು ಕಲಿಯುವುದು ಅಪರೂಪವಾಗಿತ್ತು. ಮಣಿಕರ್ಣಿಕಾ ಅವರು ಝಾನ್ಸಿಯ ರಾಜ ಗಂಗಾಧರ ರಾವ್ ಅವರನ್ನು ವಿವಾಹವಾಗಿದ್ದರು ಮತ್ತು ನಂತರ ಝಾನ್ಸಿಯ ರಾಣಿ ಆದರು. ರಾಜರ ನಿಧನದ ನಂತರ ಬ್ರಿಟಿಷರು ಅವರ ದತ್ತುಪುತ್ರನನ್ನು ರಾಜನನ್ನಾಗಿ ಮಾಡಲು ಒಪ್ಪಲಿಲ್ಲ ಮತ್ತು ಝಾನ್ಸಿಯನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದರು. ಅದಕ್ಕೆ ರಾಣಿ ಲಕ್ಷ್ಮೀಬಾಯಿ ಧೈರ್ಯದಿಂದ ಹೇಳಿದರು, ನನ್ನ ಝಾನ್ಸಿಯನ್ನು ನಾನು ಬಿಡುವುದಿಲ್ಲ. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ರಾಣಿ ಲಕ್ಷ್ಮೀಬಾಯಿ ತಾವೇ ಸೇನೆಯನ್ನು ಮುನ್ನಡೆಸಿ ಕುದುರೆಯ ಮೇಲೆ ಏರಿ ಕೈಯಲ್ಲಿ ಕತ್ತಿಯೊಂದಿಗೆ ತನ್ನ ಮಗುವನ್ನು ಬೆನ್ನಿಗೆ ಕಟ್ಟಿಕೊಂಡು ಯುದ್ಧ ಭೂಮಿಯಲ್ಲಿ ಧೈರ್ಯದಿಂದ ವೀರಾವೇಶದಿಂದ ಹೋರಾಡಿದರು. 1858ರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ಅವರು ವೀರಮರಣವನ್ನು ಹೊಂದಿದರು. ಆದರೆ ಅವರ ಧೈರ್ಯ ಮತ್ತು ದೇಶಭಕ್ತಿ ಎಂದಿಗೂ ಸಾಯಲಿಲ್ಲ. ಇಂದಿಗೂ ರಾಣಿ ಲಕ್ಷ್ಮೀಬಾಯಿ ಧೈರ್ಯ, ದೇಶಪ್ರೇಮ ಮತ್ತು ಮಹಿಳಾ ಶಕ್ತಿಯ ಪ್ರತೀಕ ಆಗಿದ್ದಾರೆ. ಖೂಬ್ ಲಡಿ ಮರ್ದಾನಿ, ಅವಳು ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ. Thank you.